ನೇತ್ರಾವತಿ ನದಿ ತೀರದ ಕೇಸ್ಗೆ ಮತ್ತೊಂದು ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಇಲ್ಲಿ ಹೊಸ ಬಾಂಬನ್ನು ಸಿಡಿಸಿರೋದು ಸೌಜನ್ಯ ಅವರ ಮಾವ ವಿಠಲಗೌಡ. ಬಂಗ್ಲೆಗುಡ್ಡ ಕಾಡಲ್ಲಿ ಬರೀ ಒಂದು ಹೆಣ ಅಲ್ಲ, ಹೆಣಗಳ ರಾಶಿಯೇ ಸಿಕ್ಕಿದೆ ಅಲ್ಲಿ. ಕಣ್ಣಿಗೆ ಕಾಣುವಂತೆ ಅಲ್ಲಿ ಹೆಣಗಳ ರಾಶಿಯೇ ಸಿಗುತ್ತೆ, ಅಲ್ಲಿ ಬುರುಡೆಗಳು ಸಿಗ್ತವೆ, ಮೂಳೆಗಳು ಸಿಗ್ತವೆ ಅಲ್ಲಿ ಅಂತ ಈ ಮಾತಿನ ತಾತ್ಪರ್ಯ. ಸೌಜನ್ಯ ಮಾವ ವಿಠಲಗೌಡ ಸ್ಫೋಟಕ ಹೇಳಿಕೆ ಇದು. ವಿಠಲಗೌಡ ಹೇಳಿದ್ದೇನು ಅಂತ ಹೇಳಿದ್ರೆ, ಸ್ಥಳ ಮಹಾಜರು ಬಗ್ಗೆ ವಿಠಲಗೌಡರ ಸ್ಫೋಟಕ ಹೇಳಿಕೆ ಇದು. ಬಂಗ್ಲೆಗುಡ್ಡಕ್ಕೆ ನನ್ನ ಒಂದು ಸಲ ಅಲ್ಲ, ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ. ಇಲ್ಲೇನಾಗಿದೆ, ಒಂದು ಮಾಧ್ಯಮಗಳ ರೀಚ್ ಆಗುವಂಥ ಪ್ರದೇಶ ಇತ್ತಲ್ಲ, ಈ ಒಂದನೇ ಗುಂಡಿ ತೋಡಿದ್ರು, ಎರಡನೇ ಗುಂಡಿ ತೋಡಿದ್ರು, ಮೂರು ನಾಲ್ಕು ಈ ಥರದ ಗುಂಡಿಗಳು ತೋಡಿದಾಗ ಮಾಧ್ಯಮಕ್ಕೆ ಸ್ವಲ್ಪ ದೂರ ಇದ್ದರೂ ಕೂಡ ಆಕ್ಸೆಸ್ ಸಿಗ್ತಾ ಇತ್ತು. ಆ ದೃಶ್ಯವನ್ನು ಮಾಧ್ಯಮದವರು ಶೂಟ್ ಮಾಡಬಹುದಾಗಿತ್ತು. ಆದರೆ ವಿಠಲಗೌಡರನ್ನು ಕರ್ಕೊಂಡು ಹೋದ್ರಲ್ಲ ಈ ಬಂಗ್ಲೆಗುಡ್ಡದ ಪ್ರದೇಶಕ್ಕೆ, ಒಳಗಡೆ ಹೋಗಿ ಹೆಣ ತೋರಿಸ್ತೀನಿ, ಮೂಳೆ ತೋರಿಸ್ತೀನಿ, ಬುರುಡೆ ತೋರಿಸ್ತೀನಿ ಅಂತ ಹೇಳಿದಾಗ ಅದಕ್ಕೆ ಮಾಧ್ಯಮಗಳನ್ನು ಅಲ್ಲಿಗೆ ಒಳಗಡೆ ಬಿಟ್ಕೊಳ್ಳಿಲ್ಲ. ತುಂಬ ದೂರ ಇತ್ತು, ಒಳಗಡೆ ಎಲ್ಲ ಹೊರಟೋದ್ರು, ಯಾರ್ಯಾರಿಗೂ ಮಾಧ್ಯಮವನ್ನು ಅಲ್ಲಿ ಒಳಗಡೆ ಬಿಡಲಿಲ್ಲ. ಈ ಕಾರಣಕ್ಕಾಗಿ ವಿಠಲಗೌಡ ಅವರ ಸ್ಟೇಟ್ಮೆಂಟ್ ಏನಿದೆ ಅದನ್ನು ಮಾತ್ರ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎರಡು ಸಲ ಹೋದಾಗಲೂ ಅಸ್ಥಿಪಂಜರ ಸಿಕ್ಕಿದೆ. ಈಗ ಚಿನ್ನಯ್ಯ ತೋರಿಸಿದಾಗ ಸಿಕ್ಕಲಿಲ್ಲ, ಚಿನ್ನಯ್ಯ ಗುಂಡಿ ತೋರಿಸಿದಾಗ ಒಂದರಲ್ಲಿ ಸಿಕ್ತು, ಇನ್ನೊಂದು ಸ್ವಲ್ಪ ಇನ್ನೊಂದು ಗುಂಡಿ ಸ್ವಲ್ಪ ಸಿಕ್ತು. ಇದು ಬಿಟ್ಟರೆ ಚಿನ್ನಯ್ಯ ಹೇಳಿಕೆ ಇತ್ತಲ್ಲ, ಸ್ಟೇಟ್ಮೆಂಟ್ ಇತ್ತಲ್ಲ, ಆ ಸ್ಟೇಟ್ಮೆಂಟ್ಗೆ ಮ್ಯಾಚ್ ಆಗುವಷ್ಟರ ಮಟ್ಟಿಗಿನ ಯಾವುದೇ ಅಸ್ಥಿಪಂಜರ ಸಿಕ್ಕಲಿಲ್ಲ. ಇದೀಗ ವಿಠಲಗೌಡ ಸರದಿಯಲ್ಲಿ ಏನಾಗಿದೆ ಅಂದರೆ, ಎರಡು ಸಲ, ಒಂದು ಸಲ ಅಲ್ಲ ಸ್ವಾಮಿ, ನಾನು ಎರಡು ಸಲ ಕರ್ಕೊಂಡು ಹೋಗಿದ್ರು, ಎರಡು ಸಲ ಕರ್ಕೊಂಡು ಹೋದಾಗಲೂ ಅಸ್ಥಿಪಂಜರ ಸಿಕ್ಕಿದೆ. ಈ ಸ್ಟೇಟ್ಮೆಂಟ್ ವಿಠಲಗೌಡ ಹೇಳಬೇಕಾದ್ರೆ ನಾಳೆ ದಿನ ವಿಠಲಗೌಡ ಅಕಸ್ಮಾತ್ ಇಲ್ಲಿ ಸುಳ್ಳು ಹೇಳಿದ್ರೆ ಎಸ್ ಐ ಟಿ ಕೇಳ್ತಾರೆ, ಏನಪ್ಪ ನೀನು ಬಾಯಿಗೆ ಬಂದಂಗೆ ಸ್ಟೇಟ್ಮೆಂಟ್ ಕೊಡ್ತಾ ಇದೆಯಾ, ಅಲ್ಲಿ ಎಲ್ಲಿ ಸಿಕ್ತು ಅಸ್ಥಿಪಂಜರ ಅಂತ ಅವರೇ ಕೇಳಿಬಿಡ್ತಾರೆ. ಸುಳ್ಳು ಹೇಳಬಾರ್ದು ನೀನು, ಅಸ್ಥಿಪಂಜರ ಎಲ್ಲಿ ಸಿಕ್ತು ಅಂತ ಅವರೇ ಹೇಳಿಬಿಡ್ತಾರೆ, ಸುಳ್ಳು ಹೇಳಕ್ಕೆ ಬರಲ್ಲ. ವಿಠಲಗೌಡ ಹೇಳ್ತಾರೋ ಸ್ಟೇಟ್ಮೆಂಟ್ ಇಷ್ಟೇ, ಒಂದು ಸಲ ಅಲ್ಲ ಎರಡು ಸಲ ಹೋದಾಗಲೂ ಕೂಡ ಅಸ್ಥಿಪಂಜರ ಸಿಕ್ಕಿದೆ ಅಲ್ಲಿ. ಮೊದಲನೇ ಸಲ ಮೂವರು ಮನುಷ್ಯರ ಕಳೇಬರ ಸಿಕ್ಕಿದೆ ಅಲ್ಲಿ. ಮೊದಲನೇ ಸಲ ಮೂರು ಜನ ಮನುಷ್ಯರ ಕಳೇಬರ ಸಿಕ್ಕಿದೆ. ಎರಡನೇ ಸಲ ಹೋದಾಗ ಐದು ಮನುಷ್ಯರ ಕಳೇಬರ ಅಲ್ಲಿ ಸಿಕ್ಕಿದೆ. ಸಣ್ಣ ಮಗುವಿನ ಎಲುಬು ಕೂಡ ಇದ್ದ ಹಾಗೆ ಇದೆ ಅಲ್ಲಿ ಅಂತೇಳಿ ವಿಠಲಗೌಡ ಮಾತಾಡ್ತಿರೋದು. ಚಿನ್ನಯ್ಯ ಹೋದಾಗ ಇಂಥ ಮೇಜರ್ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಕಾಣುತ್ತೆ, ಆದರೆ ವಿಠಲಗೌಡ ಹೋದಾಗ ಇಂಥ ಡೆವಲಪ್ಮೆಂಟ್ ಆಗಿದೆ. ಅದು ಮಾಧ್ಯಮಗಳ ಕಣ್ಣಿಗೆ ದೂರದಿಂದ ಸಿಕ್ಕಿಲ್ಲ. ವಿಷಯ ಸಿಗಬಹುದು ನಿಮಗೆ, ತೋರಿಸ್ರಿ ಅಂತ ಕೇಳಿದಾಗ ಮಾಧ್ಯಮದವ್ರ ಒಳಗಡೆ ಬಿಟ್ಟಿರ್ಬೇಕಲ್ಲ, ಆ ದೃಶ್ಯ ನಾವು ಶೂಟ್ ಮಾಡ್ಲಿಕ್ಕೆ ಆಗಬೇಕಲ್ಲ ನಮಗೆ. ಬೇರೆ ಚಿನ್ನಯ್ಯ ಗುಂಡಿ ತೋಡ್ತಾ ಇದ್ದದ್ದು ನಮ್ಮ ಆಕ್ಸೆಸ್ ಲಿಮಿಟಲ್ಲೇ ಇತ್ತದು, ಆದರೆ ವಿಠಲಗೌಡದ್ದು ಹಾಗಾಗಿಲ್ಲ. ಒಂದು ಕಡೆ ಸಣ್ಣ ಮಗುವಿನ ಎಲುಬು ಕೂಡ ಸಿಕ್ಕಿದೆ ಅನ್ನೋ ಒಂದು ಮಾತನ್ನು ವಿಠಲಗೌಡ ಹೇಳಿರೋದು. ಪಕ್ಕದಲ್ಲಿ ವಾಮಾಚಾರಕ್ಕೆ ಬಳಸುವಂತಹ ಕಲಶಗಳು ಕೂಡ ಇವೆ. ಮಾಟ ಮಂತ್ರ ವಾಮಾಚಾರ ಬ್ಲ್ಯಾಕ್ ಮ್ಯಾಜಿಕ್ ಅಂತಾರಲ್ಲ, ಅದಕ್ಕೆ ಬಳಸ್ತಕ್ಕಂಥ ಕಲಶಗಳು ಕೂಡ ಇವೆ. ಅಧಿಕಾರಿಗಳಿಗೆ ನಾನು ಆ ವಿಚಾರವನ್ನು ಕೂಡ ಹೇಳಿದ್ದೇನೆ. ಗುಡ್ಡದ ನಡುವೆ ಮಣ್ಣು ಜರಿದ ಸ್ಥಿತಿಯಲ್ಲಿದೆ. ಯಾವ ಗುಡ್ಡ ಅಂತ ಹೇಳ್ತಾ ಇದ್ದಾರಲ್ಲ, ಅಲ್ಲಿ ಮಣ್ಣು ಒಂದು ಕಡೆ ಸರಿದಂತೆ ಜರಿದಂತೆ ಆ ಸ್ಥಿತಿಯಲ್ಲಿ ಕಾಣಿಸ್ತಾ ಇದೆ ನಮಗೆ. ಆ ಜಾಗದಲ್ಲಿ ನಾಲ್ಕರಿಂದ ಐದು ಅಡಿಯಲ್ಲಿ ಎಲುಬುಗಳ ರಾಶಿಯೇ ಇರಬಹುದು. ನಾಲ್ಕರಿಂದ ಐದು ಅಡಿಯಲ್ಲಿ ಎಲುಬುಗಳ ರಾಶಿ ಇರಬಹುದು. ಎಲುಬುಗಳು ಅಲ್ಲಲ್ಲಿ ಚದುರಿಕೊಂಡಂಥ ಸ್ಥಿತಿಯಲ್ಲಿ ಇವೆ. ಎರಡೂ ಸಲ ನೋಡಿದ್ದನ್ನು ಅಧಿಕಾರಿಗಳು ಮುಟ್ಟಿಲ್ಲ.
ನಾನು ಯಾವತ್ತೂ ತನಿಖೆಗೆ ಸಿದ್ಧ ಅಂತ ಅಧಿಕಾರಿಗಳಿಗೆ ನಾನು ಹೇಳಿದ್ದೀನಿ. ಚಿನ್ನಯ್ಯ, ತಾನಾಸಿ, ರಂಗ, ಸುಬ್ರಹ್ಮಣ್ಯ ಕೊಟ್ಟಂಥ ಮಾಹಿತಿ ಪ್ರಕಾರ ಎಸ್ ಐ ಟಿ ಕರೆದ್ರೆ ಎಲ್ಲ ಪ್ರದೇಶವನ್ನು ನಾನು ತೋರಿಸ್ತೀನಿ, ತೋರ್ಸಕ್ಕೆ ರೆಡಿ ಇದ್ದೀನಿ. ಅದೇ ಊರಲ್ಲಿದ್ದು ಆ ಬುರುಡೆಗಳನ್ನು ನೋಡಿದಾಗ ನನಗೆ ಆಶ್ಚರ್ಯ ಆಗಿದೆ. ಚಿನ್ನಯ್ಯ ಹೇಳಿರೋದು ನೂರಕ್ಕೆ ನೂರು ಸತ್ಯ, ಅದರ ಅನುಮಾನವೇ ಇಲ್ಲ. ಸೌಜನ್ಯ ಮಾವ ವಿಠಲಗೌಡ ಸ್ಫೋಟಕ ಹೇಳಿಕೆ ಇದು.
ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜಾರಿಗೆ, ಒಂದು ಸ್ಪಾಟ್ ಮಾಜಾರಿಗೆ. ಕರ್ಕೊಂಡು ಹೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಒಂದು ಮನುಷ್ಯರ ಕಲೆಬರವು ಸಿಗುತ್ತೆ ಅಲ್ಲಿ, ಅಲ್ಲೇ ಪಕ್ಕದ ಒಂದು ಹತ್ತು ಹತ್ತು ಫೀಟಲ್ಲಿ. ನಂತರ ಎರಡನೇ ಸ್ಥಳ ಮಾಜಾರಕ್ಕೆ ಹೋಗುವಾಗ ಕೆಳಗಡೆ ಹೆಣಗಳ ರಾಶಿ. ನನ್ನ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ. ಅದು ಪಕ್ಕದಲ್ಲಿ ಈ ವಾಮಾಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು ಐದು ಆರು ಕಲಶ ಇತ್ತು. ಅದು ಸಹ ನಾನು ನೋಡಿದ್ದೇನೆ ಅಲ್ಲಿ. ಅದು ನನ್ನ ಅಧಿಕಾರಿಗಳಿಗೆ ನಾನು ಅವ್ರಿಗೆ ಹೇಳಿದ್ದೀನಿ ನಾನು ಈ ಥರ. ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದ ಪ್ಲೇಸ್ ನೋಡುವಾಗ ಮಣ್ಣು ಒಂಥರ ಇದಾಗಿದೆ. ಎಲ್ಲಿ ಆ ಗುಡ್ಡೆಯನ್ನು ಸ್ವಲ್ಪ ಜರಿದು ಹೆಣವನ್ನು ಮುಚ್ಚಿ ಹಾಕಲಿಕ್ಕೆ ಮಣ್ಣು ಎಳ್ದು ಹಾಕಿದ ಒಂಥರ ಆ ಆ ಪ್ರದೇಶ ಕಾಲ್ ಕಾಣ್ತಾ ಇದೆ. ಅದೇ ಒಂದು ನಾಲ್ಕೈದು ಫೀ ಒಂದು ಐದಾರು ಫೀಟಲ್ಲಿ ಬುರುಡೆಗಳ ರಾಶಿ ಇದೆ ಅಲ್ಲಿ. ಮತ್ತು ಎಲುಬುಗಳು ಎಲ್ಲ ಸ್ಪ್ರೆಡ್ ಆಗಿದೆ, ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ. ಕೆಲವರು ಕೆಲವು ಮಣ್ಣಿನ ಒಳಗೆ ಕಾಣ್ತದೆ, ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ. ಮೊನ್ನೆ ನೋಡಿದ ಹಾಗೆ ಇದೆ, ಅದು ಯಾವುದು ಮುಟ್ಟಲಿಲ್ಲ. ನಿನ್ನೆ ಸಹ ನೋಡಿದನ್ನು, ಮೊನ್ನೆ ನೋಡಿದ್ದನ್ನು ನಿನ್ನೆ ನೋಡಿದ್ದೀವಿ, ನಿನ್ನೆಯೂ ಮುಟ್ಟಲಿಲ್ಲ. ನಿನ್ನೆ ನೋಡಿದ್ದನ್ನು ಅದನ್ನು ತೆಗೆದಿಲ್ಲ, ಹಾಗೆ ಇಟ್ಟು. ನಾವು ನಿನ್ನೆ ವಾಪಸ್ ಬರುವಾಗ ಹೇಳಿದೆ, ನಿಮ್ಮ ಎಷ್ಟು ಹೊತ್ತಿಗೂ ನಾವು ಕರೆದು ನಾವು ಬರ್ತೀವಿ, ರಾತ್ರಿ ಒಂದು ಗಂಟೆ ಕರೀರಿ, ಫೋನ್ ಮಾಡಿ ಕರೀರಿ, ನಾವು ನಿಮ್ಮ ತನಿಖೆಗೆ ಯಾವ ನಾವು ಸಿದ್ಧ ಇದ್ವಿ ಅಂತ ನಾವು ಹೇಳಿ ಬಂದಿದ್ದೀವಿ. ಚಿನ್ನಯ್ಯ, ತೆನಾಸಿ, ರಂಗ, ಸುಬ್ರಹ್ಮಣ್ಯ ಯಾವ ಎಷ್ಟು ಜನ ಇದ್ದಾರಲ್ಲಿ ಅವೆಲ್ಲ ನನ್ನ ಹತ್ರ ಹೇಳಿದ್ದಾರೆ. ಅವರ ಮಾಹಿತಿ ಪ್ರಕಾರ ನಾನು ಎಲ್ಲಿ ತೋರಿಸ್ತೀವಿ ನಾನು ರೆಡಿ ಇದ್ದೇನೆ. ಎಸ್ ಐ ಟಿ ನಮ್ಮನ್ನು ಕರೀಲಿ, ನಾವು ಎಲ್ಲ ಪ್ರದೇಶವನ್ನು ತೋರಿಸ್ತೀವಿ. ಬೇಕಾದ್ರೆ ನಾವು ಅದೇ ಊರಲ್ಲಿದ್ದು ಒಂದೇ ಇದರಲ್ಲಿ ಅಷ್ಟು ರಾಶಿ ಹಾಕಿದರೆ ನಮಗೆ ಆಶ್ಚರ್ಯ ಆಗಿದೆ. ಚಿನ್ನ ಹೇಳಿದ್ದು ನೂರಕ್ಕೆ ನೂರದು ಸತ್ಯನೇ, ಅದರಲ್ಲಿ ಅದರಲ್ಲಿ ಡೌಟ್ ಇಲ್ಲ. ಬಂಗ್ಲಗುಡ್ಡೆಗೆ ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜಾರಿಗೆ, ಒಂದು ಸ್ಪಾಟ್ ಮಾಜಾರಿಗೆ. ಕರ್ಕೊಂಡು ಹೋಗುವ ವೇಳೆಯಲ್ಲಿ.